ಬೇಕೇ ಬೇಕು, ಭೂಮಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ನಮಗೆ ಭೂಮಿ, ನಮಗೆ ವಸತಿ, ನಮಗೆ ಭೂಮಿ, ನಮಗೆ ವಸತಿ. ಓಟು ಟ್ಯಾಕ್ಸು ನಮ್ಮದು, ಓಟು ಟ್ಯಾಕ್ಸು ನಮ್ಮದು. ಮಂತ್ರಿಗಳೇ ನೀವು ಯಾರ ಪರ? ಮಂತ್ರಿಗಳೇ ನೀವು ಯಾರ ಪರ?
ಮಯ್ಯ, ನಾವು ಬಂದು 40 ವರ್ಷ ಆಯಿತು.
ನಿಮ್ಮ ಹೆಸರು ಹೇಳಿ,
ಸಮೃದ್ಧಿ ಸಹ ನಾವು ಬಂದು ಹೊಳೆನಹಳ್ಳಿಗೆ ಬಂದು 40 ವರ್ಷ ಆಯಿತು.
ಎಲ್ಲಿದ್ದೀರೋದು?
ಈಗ DC ಜಾಗ ಕೊಟ್ಟವ್ರೆ. ಅಲ್ಲಿ ಹೋಗಿ 6-7 ತಿಂಗಳಾಯಿತು. ಅಲ್ಲಿ ನೀರಿಂದು ಕಷ್ಟಾನೆ, ಅಕ್ಕಪಕ್ಕನೂ ನೀರಿಲ್ಲ, ಏನಿಲ್ಲ ಸರ್. ಅಲ್ಲಿ ಕರೆಂಟು ನೀರು ಏನೂ ಇಲ್ಲ ಸರ್ ನಮಗೆ.
ಕರೆಂಟು
ಅಲ್ಲಿ ಕತ್ಲು, ಹಾವು ಚೇಳು ಏನು ಬಂದ್ರು ಅಲ್ಲೇ ಇದ್ದೀವಿ ನಾವು. ಇರೋಕ್ಕೆ ಮನೆ ಇಲ್ಲ, ಏನಿಲ್ಲ ಸರ್ ನಮಗೆ. ಅದಕ್ಕೆ ಬಂದು ಯಾವ್ದು ಇದ್ದೀವಿ ನಾವು.
ಎಷ್ಟು ದಿನ ಮಾಡ್ತೀವಿ ಹೋರಾಟ?
ಹೋರಾಟ 1.5 ವರ್ಷದಿಂದ ಮಾಡ್ತಾ ಇದ್ದೀವಿ ಅವ್ರು. ಮಾಡ್ತಾ ಇದ್ದೀವಿ ಸರ್. ಆಮೇಲೆ 6 ವರ್ಷ ಆಯ್ತು, 6 ತಿಂಗಳಾಯ್ತು ಜಾಗ ತೋರಿಸಿ.
ಈ ಹಿರಿಯ ಅಧಿಕಾರಿಗಳು ಯಾರಾದ್ರೂ ಬಂದಿದ್ರ ನಿಮ್ಮ ಸ್ಪಾಟ್ಗೆ?
ಇಲ್ಲ, ಯಾರು ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್.
ಯಾರು?
ನೀರಿಲ್ಲ, ಕರೆಂಟ್ ಇಲ್ಲ, ಏನಿಲ್ಲ, ಅಕ್ಕಪಕ್ಕನೂ ಇಲ್ಲ. ತಿಂಗ್ಳಿಗೆ ಒಂದ್ಸಲ ಟ್ಯಾಂಕರ್ ತರಿಸ್ಕೊಂತೀವಿ. ಅದ್ರಾಗೆ ನಾವು ಬಳಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ನಾವು ಹಾವು ಚೇಳು ಅದು ಇದು ಬಂದೇ ಬರ್ತಾ ಇರ್ತವೆ. ಯಾರು ಬಂದು ನಮ್ಗೆ ಏನು ಎತ್ತಂತ ಬಂದು ಯಾರು ಕೇಳೋರೇ ಇಲ್ಲ ಸರ್.
ಎಷ್ಟು ಒಂದು ಗುಡಿಸಲುಗಳು
ಅವೇ 35 ಇದ್ವು ಸರ್. ಈಗ ಅನುಕೂಲ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ಬಿಟ್ಟವ್ರ, ಮಕ್ಳು ಮರಿ ಎಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟವ್ರ ಅವರು. ನಾವು ಇದ್ದೀವಿ ಸರ್ ಎಲ್ಲ. ನಾವು ಒಂದು 20 ಮನೆ ಐತೆ ಸರ್ ನಾವು.
ಇವತ್ತಿಗೆ 8 ದಿನ ಆಯ್ತು. ಈಗ ಎಷ್ಟು ದಿನ
ಸರ್, ಇಲ್ಲಿವರೆಗೂ ಈ ಹೋರಾಟಕ್ಕೆ ಇವತ್ತು ಇಲ್ಲಿ ಕುಂತಿರುವಂತ ಸುಮಾರು ಮಧುಗಿರಿ ತಾಲೂಕಿನ ಒಂದು 4-5 ಹಳ್ಳಿನವರಿದ್ದಾರೆ. ಕೊರಟಗೆರೆ 3ರಿಂದ 4 ಹಳ್ಳಿಗಳು, ನಮ್ಮ ತುಮಕೂರು ಗ್ರಾಮಾಂತರ 3ರಿಂದ 4 ಹಳ್ಳಿ, ಸುಮಾರು 10ರಿಂದ 12 ಗ್ರಾಮದವರೆಲ್ಲರೂ ಇಲ್ಲಿ ಬಂದ್ಬಿಟ್ಟು ಕುಂತವ್ರೆ. DC ಅವರಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಯಾರ್ದು ಒತ್ತಡ ಇದೆಯೋ ಗೊತ್ತಿಲ್ಲ. ಅವರ ಕಚೇರಿ ಮುಂದೆ 8-10 ದಿವಸದಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಸಣ್ಣ ಸಣ್ಣ ಮಕ್ಕಳು ತಗೊಂಡು ಇವರು ಅವರ ಕುರಿ, ಮೇಕೆ, ದನ, ಎಮ್ಮೆ ಅಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ. ಅದೆಲ್ಲ ತಗೊಂಡ್ ಬಂದು ಇಲ್ಲಿ ಕುಂತಿ ರಾತ್ರಿ ಹೊತ್ತು ಮಳೆ ನೋಡ್ತಿಲ್ಲ. ಮಳೆ ಪ್ರತಿ ದಿವಸ ದಿನನಿತ್ಯ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ನೆನಿತಾ ಇದ್ದಾರೆ ಇವರು. ಮತ್ತೆ ಯಾರ ಪರ ಇವತ್ತು ಈ ಅಧಿಕಾರಿಗಳು ಯಾರ ಪರ ಕೆಲಸ ಮಾಡ್ತಾವ್ರೆ? ಸರ್ಕಾರದ ಪರ ಕೆಲಸ ಮಾಡ್ತಾವ್ರ ಅಥವಾ ಶ್ರೀಮಂತರ ಪರ ಕೆಲಸ ಮಾಡ್ತಾವ್ರ? ಇವತ್ತು ಬಡವರೆಲ್ಲರೂ ಒಂದಾಗಿ, ಈ ಬಡವರೆಲ್ಲರೂ ಒಂದಾಗಿ ಮತ ಚಲಾಯಿಸಿ ಈ ರಾಜ್ಯದಲ್ಲಿ ಬಡವ್ರ ಪರ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರಕ್ಕೆ ರಚನೆ ಮಾಡಿಸಿದ್ಮೇಲೆ ಅಂತ ಸರ್ಕಾರ ಇದ್ದು ಈ ಅಧಿಕಾರಿಗಳು ಮೋಸ ಮಾಡ್ತಾ ಇದ್ದಾರೆ ಬಡವ್ರಿಗೆ. ಇವತ್ತು ಇವ್ರು ಇಲ್ಲಿ ಬಂದು ಕುಂತಿರೋದು ಏನು 30-40 ಸೈಟ್ ಕೊಡಿ ಅಂತ ಅಲ್ಲ, ಇವ್ರಿಗೆ ಲೀಲಾ ಪ್ಯಾಲೇಸ್ ತರ ಮಹಲ್ಗಳು ಕೊಡಿ ಅಂತ ಅಲ್ಲ ಬಂದು ಕುಂತಿರೋದು. ಇವ್ರು ಕೊಟ್ಟಿರಂತ ಜಾಗ ಅದ್ರೊಳಗೆ ಏನ್ ಗುಡ್ಲು ಹಾಕೊಂಡವ್ರು ಅಲ್ಲಿ ಕುಡಿಯಕ್ ನೀರ್ ಕೊಡಿ ಸ್ವಾಮಿ, ಬೆಳಕ್ ಕೊಡಿ ಅಂತ ಹೇಳ್ಬಿಟ್ಟು ಇವ್ರು ಬಂದು ಕೇಳ್ತಾ ಇದ್ದಾರೆ. ಅಷ್ಟು ಇವ್ರ ಕೈಲಿ ಮಾಡಕ್ ಆಗಲ್ಲ ಅಂದ್ರೆ ನಾಲಾಯಕ್ಗಳು ಅಧಿಕಾರಿಗಳು ರಾಜೀನಾಮೆ ಕೊಟ್ಟು ಹೋಗ್ಲಿ. ಮುಂದಕ್ಕೆ ಬರಂತ ಬಡವ್ರ ಪರ ಕೆಲಸ ಮಾಡೋಂತ ಅಧಿಕಾರಿಗಳು ಅವ್ರು ಮುಂದೆ ಬಂದ್ಬಿಟ್ಟು ಕೆಲಸ ಮಾಡ್ತಾರೆ.
ಅಲ್ಲ, ನಿಮ್ಮ ನಿಮ್ಮ ನಿಮ್ಮ
ನಿಮ್ ಕೈಲಿ ಮಾಡಕ್ ಆಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೊರಟೋಗಿ, ಅಲ್ಲಿವರೆಗೂ ಇಲ್ಲೇ ಇರೋದು.
ಆ ಕ್ಷೇತ್ರದ ಪ್ರತಿನಿಧಿಗಳು ಯಾರು ಬಂದಿಲ್ಲ, ಯಾರು
ಯಾರು ಬಂದಿಲ್ಲ, ಯಾರಿಗೂ ಕಣ್ಣು ಕಾಣಲ್ವೇನೋ ಅನ್ಸ್ತಾ ಇದೆ ನಮಗೆ. ಯಾಕಂದ್ರೆ ಯಾವ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಯಾರು ಇನ್ನೂವರೆಗೂ ಈ ಹೋರಾಟಕ್ಕೆ ನೀವ್ ಯಾಕಮ್ಮ ಇದ್ದೀರಾ, ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಮಣ್ಣಲ್ಲಿ ಹಾಕೊಂಡು ಇಲ್ಲಿ ಯಾಕಮ್ಮ ಕೂತಿದ್ದೀರಾ, ನಿಮ್ಮ ಅಳಿವು ಏನಮ್ಮ ಅಂತ ಹೇಳ್ಬಿಟ್ಟು ಯಾರು ಮಾತಾಡೋರಿಲ್ಲ. ಅದಕ್ಕೋಸ್ಕರ ತಾಳ್ಮೆಯಿಂದ ಇದು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಉಗ್ರ ಹೋರಾಟ ಮಾಡಕ್ಕೆ ಅವಕಾಶ ಕೊಟ್ರೆ ನೀವೇ ನೋಡಿ, ಅಲ್ಲಿ ಮುಂದೆಲ್ಲ ನೀವು ನೋಡ್ಬೋದು, ಕೋಳಿಗಳು ಮನೆಗಳು ನೋಡ್ಕೊಳ್ಳೋರಿಲ್ಲ ಅಂತ ಹೇಳ್ಬಿಟ್ಟು ಹಸ, ಕರ, ಕುರಿ, ಮೇಕೆ ಎಲ್ಲ ಇಲ್ಲೇ ತಗೊಂಡ್ ಬಂದು ಸಣ್ಣ ಸಣ್ಣ ಮಕ್ಳಿಗೆ ಸುಮಾರು ಇಲ್ಲಿ ಕುಂತಿರೋಂತ ಏನು ನಮ್ಮ ಪ್ರತಿಭಟನೆಯಲ್ಲಿ ಎಷ್ಟು ಜನ ಫಲಾನುಭವಿಗಳು ಕುಂತಿದಾರೋ ಅವ್ರ ಆರೋಗ್ಯಗಳು ಸರಿ ಇಲ್ಲ. ಆಮೇಲೆ ಚಿಕಿತ್ಸೆಗಾಗಿ ನಾವೇ ಇದ್ ಮಾಡಿದ್ದಕ್ಕೆ ಜನರಲ್ ಆಸ್ಪತ್ರೆಯಿಂದ ಬಂದ್ಬಿಟ್ಟು ಜನರಲ್ ಚೆಕಪ್ ಮಾಡಿಸೋದು. ಮಕ್ಳುಗಳಿಗೆ ಹುಷಾರಿಲ್ಲ, ಜ್ವರ, ಸೊಳ್ಳೆಗಳು, ಡೆಂಗು ಕಾಟ ಇಡೀ ರಾಜ್ಯದಲ್ಲಿ ಕಾಡ್ತಾ ಇದೆ. ಇವ್ರಿಗೆ ಏನ್ ಕಣ್ ಕಾಣ್ತಿಲ್ವಾ? ಈಗ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ದಯಮಾಡಿ ಅಧಿಕಾರಿಗಳಿಗೆ ಹೇಳಿ ನೀವು ಬಂದ್ಬಿಟ್ಟು ಇಲ್ಲಿ ಏನೈತೆ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಇಷ್ಟಪಡ್ತೀನಿ. ನಿಸಾರ್ ಅಹ್ಮದ್, ತುಮಕೂರು, ಸಮಾಜ ಹೋರಾಟಗಾರರಾಗಿ.